ಹಾಯ್ ಹಲೋ ಅಭಿಮಾನಿ ದೇವರುಗಳೇ, ನಮಸ್ಕಾರ. ನಾವಿವತ್ತು ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಪೂರ್ತಿಯಾದ ಒಂದು ಟ್ರಿಪ್ಪನ್ನು, ವಿಡಿಯೋವನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ. Okay, let's up to Goravanahalli and Adiyogi. Let's go.
On the way ನಾವು ದೊಡ್ಡಬಳ್ಳಾಪುರ ಟಿ ಬಿ ಸರ್ಕಲನ್ನು ರೀಚ್ ಆದ್ವಿ. ಅಲ್ಲಿ ಅಪ್ಪು ಬಾಸ್ ಅವರ ಸ್ಟ್ಯಾಚ್ಯೂನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಟಿಫನ್ ಮಾಡೋಣ ಅಂತ ಹೇಳಿ Samruddhi garden, Doddaballapur T B cross, so ಇಲ್ಲಿ ಸ್ಟಾಪ್ ಮಾಡಿದ್ವಿ. ಬೆಳಗಿನ ಉಪಹಾರವನ್ನು ಸೇವಿಸಿ ನಮ್ಮ ಮುಂದಿನ ಜರ್ನಿಯನ್ನು ಶುರು ಮಾಡೋಣ ಅಂತೇಳಿ ಸೊ ಇಲ್ಲಿ ಆರ್ಡ್ರ್ ಮಾಡ್ತಾಯಿದ್ದೀವಿ. ಸೆಲ್ಫ್ ಸರ್ವಿಸ್ ಇರೋದ್ರಿಂದ ನಾವು ಪೂರಿ ಮತ್ತು ಮಸಾಲೆ ದೋಸೆ, ಸೆಟ್ ದೋಸೆನ ತೊಗೊಂಡಿದ್ವಿ. ಫ್ಯಾಮಿಲಿ ಜೊತೆಯಲ್ಲಿ ಒಂದು devotional temple run trip, morning breakfast, full batting. ತುಂಬ ಸಾಫ್ಟಾಗಿ ಸಕ್ಕದಾಗಿತ್ತು. ಟೇಸ್ಟ್ ವೈಸ್ ಸಿಕ್ಕಾಪಟ್ಟೆ ಸಕ್ಕದಾಗಿ ಲೈಕ್ ಆಯಿತು. ಫುಲ್ ವೀಡಿಯೋ ನೋಡ್ತಾ ಮಗ ಅಂತೂ ಪೂರಿನ ಸವಿತಾ ಇದ್ದಾನೆ. ನಮಗೆ ಟೇಸ್ಟು ಪ್ರೈಸಿಂಗ್ ವೈಸ್ ವರ್ತ್ ಅಂತ ಅನ್ನಿಸ್ತು. ಸೊ ಇಲ್ಲಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಅಗೇನ್ ನಾವು ಜರ್ನಿ ಸ್ಟಾರ್ಟ್ ಮಾಡಿದ್ವಿ. So off to Goravanahalli with family, ಕಾರಲ್ಲಿ one day temple run trip. ಎಲ್ಲರೂ ಹಾಯ್ ಮಾಡಿ. This is modern Kannadiga. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಒಂದು ಕಂಪ್ಲೀಟ್ ಟ್ರಾವೆಲಿಂಗ್ ಎಕ್ಸ್ಪೀರಿಯೆನ್ಸನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟಲ್ಲಿ ಎಲ್ಲ ಹಾಯ್ ಮಾಡಿ. Finally we reached Goravanahalli Mahalakshmi temple ಎಂಟ್ರೆನ್ಸಲ್ಲಿದ್ದೀವಿ. Parking fees pay ಮಾಡಿ ಪಾರ್ಕಿಂಗ್ ಏರಿಯಾ ಹತ್ರ ಹೋಗ್ತಾ ಇದ್ದೀನಿ.
ಟೆಂಪಲ್ ಔಟ್ಸೈಡ್ ಇದ್ದೀವಿ, ನೋಡ್ತಾ ಇರ್ಬೋದು ನೀವು. ಹಾರ, ದಾರ, ಸೊ ಆಟಿಕೆಗಳು, ಪೂಜಾ ಸಾಮಗ್ರಿಗಳು, ಸೊ ಎಲ್ಲವೂ ಇದೆ. ಸ್ಕೂಲ್ ಮಕ್ಕಳು ಟ್ರಿಪ್ ಥರ ಬಂದಿದ್ದಾರೆ ದೇವಸ್ಥಾನ ದರ್ಶನ ಮಾಡೋಕ್ಕೆ. ಇದು ಔಟ್ಲುಕ್ ದೇವಸ್ಥಾನದ ನಮ್ಮ ಕಮಲಮ್ಮನವರ ಸನ್ನಿಧಿ. ಸೊ ಔಟ್ಸೈಡ್ ಎಲ್ಲ ತೀರ್ಥ ತಗೊಂಡು ಹೋಗ್ತಾ ಇದ್ದಾರೆ. ಕ್ಯೂ ಅಲ್ಲಿದ್ದಾರೆ ಜನಗಳು ತುಂಬ. ನಾವು ಹೋದಾಗ ಸ್ವಲ್ಪ ರಶ್ ಇತ್ತು. ನಾವು ವಿಸಿಟ್ ಮಾಡಿದ ದಿನ ಶುಕ್ರವಾರ. ಸೊ ಇಲ್ಲಿ ಮಂಗಳವಾರ, ಶುಕ್ರವಾರ, ಭಾನುವಾರ ಸ್ವಲ್ಪ ರಶ್ ಇರುತ್ತೆ. ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ, ಗೊರವನಹಳ್ಳಿ, ತುಮಕೂರು ಜಿಲ್ಲೆ, ಕೊರಟಗೆರೆ ತಾಲೂಕು, ಗೊರವನಹಳ್ಳಿ ಶ್ರೀ ಕ್ಷೇತ್ರ. ಲಕ್ಷ್ಮೀ ಮಹಾಲಕ್ಷ್ಮಿ ತಾಯಿ ನೆಲೆಸಿದ್ದಾಳೆ ಇಲ್ಲಿ. ಬೇಡಿದ ವರಗಳನ್ನು ಈಡೇರಿಸುತ್ತಾಳೆ ನಮ್ಮ ಅಮ್ಮ ಮಹಾಲಕ್ಷ್ಮಿ ದೇವಿ. ನೀವು ನಿಮ್ಮ ಫ್ಯಾಮಿಲಿ ಸಮೇತ ಬಂದು ದರ್ಶನವನ್ನು ಪಡೆಯಿರಿ, ಶ್ರೀ ಮಹಾಲಕ್ಷ್ಮಿ ದರ್ಶನ. ಸೊ ಔಟ್ಸೈಡ್ ಎಲ್ಲ ನೋಡಿಕೊಂಡು ಈಗ ದರ್ಶನಕ್ಕೆ ಹೊರಡ್ತಾ ಇದ್ದೀವಿ.
ಭಕ್ತ ನಾಯಕರು ಬೇಗ ಬೇಗನೆ ದರ್ಶನವನ್ನು ಪಡೆದುಕೊಂಡು ದಾಖಲಾತಿ ಭವನಕ್ಕೆ ಆಗಮಿಸಿ ಪ್ರಸಾದವನ್ನು ಸ್ವೀಕರಿಸಬೇಕೆಂದು ತಮ್ಮಲ್ಲಿ.
ಸೊ ನೋಡ್ತಾ ಇರ್ಬೋದು, ಫ್ಯಾಮಿಲಿ ಕ್ಯೂ ಅಲ್ಲಿದ್ದೀವಿ. ನನ್ನ ಮಗ ತುಂಬ ಲವಲವಿಕೆಯಿಂದ ತರಲೆ ಮಾಡ್ತಾ ಇದ್ದಾನೆ. ಸೊ ಕ್ಯೂ ಅಲ್ಲಿ ಹಾಗೆ ಮುಂದೆ ಸಾಗ್ತಾ ಇದ್ದೀವಿ. ಸೊ ಸ್ಪೆಷಲ್ ಎಂಟ್ರಿ ಹೋಗ್ಬೇಕಾದ್ರೆ ಈಚ್ ಪರ್ಸನ್ಗೆ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ದರ್ಶನ ಮುಗಿಸ್ಕೊಂಡು ಬಂದು ಔಟ್ಸೈಡಲ್ಲಿ ಫೋಟೋಶೂಟ್ ಮಾಡ್ತಾ ಇದ್ದೀವಿ. ತುಂಬಾ ರಶ್ ಇತ್ತು ಕೂಡ. ಸೊ ತುಂಬಾ ಡೆವಲಪ್ ಮಾಡಿದ್ದಾರೆ. ಲಾಸ್ಟ್ ಟೈಮ್ ನಾವು ವಿಸಿಟ್ ಮಾಡಿದ್ವಿ three to four years back. ಈಗ ನೋಡಿದಾಗ ಭಾಳ ಅತ್ಯಂತ ಅದ್ಭುತವಾಗಿ ಡೆವಲಪ್ಮೆಂಟ್ ಆಗಿದೆ. ಸ್ವಚ್ಛತೆ ಕೂಡ ಕಾಪಾಡಿದ್ದಾರೆ, ತುಂಬ ನೀಟಾಗಿದೆ.
ಈಗ ಫೋಟೋಶೂಟ್ ಆದ ನಂತರ ಅನ್ನಪ್ರಸಾದ ಶ್ರೀ ಮಹಾಲಕ್ಷ್ಮಿ ಗೊರವನಹಳ್ಳಿ ತಾಯಿಯ ದರ್ಶನ ಪಡೆದ ನಂತರ ದಾಸೋಹ ಅನ್ನಪ್ರಸಾದಕ್ಕೆ ಹೋಗ್ತಾ ಇದ್ದೀವಿ. ಇದು ಹೊಸದಾಗಿ ನಿರ್ಮಿಸಿರ್ತಕ್ಕಂಥ ದಾಸೋಹ ಭವನ ತುಂಬಾ ವಿಶಾಲವಾಗಿದೆ. ಇಲ್ಲಿ ತಟ್ಟೆಗಳನ್ನು, ಲೋಟಗಳನ್ನು ನಾವೇ ತಗೊಂಡು ಹೋಗಬೇಕು. ತಗೊಂಡೋಗಿ ನಾವು ಸಾಲಿನಲ್ಲಿ ಕುಳಿತು ವೆಯ್ಟ್ ಮಾಡ್ತಾ ಇದ್ವಿ. ಪ್ರತಿದಿನ ಇಲ್ಲಿ ಅನ್ನ ದಾಸೋಹ ಇರುತ್ತೆ. ಬಿಸಿ ಬಿಸಿಯಾದ ಪಾಯಸ ಬಹಳ ಸೊಗಸಾಗಿತ್ತು. ಅನ್ನ ಮತ್ತು ತರಕಾರಿ ಸಾಂಬಾರು ತುಂಬಾ ಸ್ವಾದಭರಿತವಾಗಿತ್ತು. ಆನಂತರ ಮತ್ತೆ ಅನ್ನ ಮಜ್ಜಿಗೆ ಕೊಡ್ತಾರೆ, ತುಂಬ ಚೆನ್ನಾಗಿತ್ತು. ಇದು ಔಟ್ಸೈಡ್ ಲುಕ್ಕು. ಹೊಸದಾಗಿ ನಿರ್ಮಿಸಿರುವ ಶ್ರೀ ಮಹಾಲಕ್ಷ್ಮಿ ದಾಸೋಹ ಭವನ. ದರ್ಶನ ಊಟ ಮುಗಿಸ್ಕೊಂಡು ಈಗ ಆಫ್ ಟು ಆದಿಯೋಗಿ ಚಿಕ್ಕಬಳ್ಳಾಪುರ ಈಶಾ ಫೌಂಡೇಶನ್ಗೆ ಹೋಗ್ತಾ ಇದ್ದೀವಿ. Bye bye, see you on next video. Thank you so much for watching.